ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Good afternoon. ಸುಮಾರು ಒಂದು ಹದಿನೈದು ವರ್ಷದ ನಂತರ ನೆಲಮಂಗಲ ನೋಡಿದೆ ಇವತ್ತು. ನಾನು ಯಾವಾಗಲೂ ಆ ಕಡೆ ಪಾಸ್ ಆಗಬೇಕಾದ್ರೆ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಹಾಸನ ಈ ಕಡೆ ಎಲ್ಲ ಹೋಗ್ಬೇಕಾದಾಗ ಅದೇ ರೂಟಲ್ಲೇ ಎಲ್ಲ ಎಲ್ಲ ವೆಹಿಕಲ್ಸ್ ಹೋಗೋದು. ಬಟ್ ನಾವೇನಂತಂದರೆ ಆ ಫ್ಲೈಓವರ್ ಹತ್ಕೊಂಡು ಹೊರಟೋಗ್ತಿದ್ದೆ. ಸುಮಾರು ಹದಿನೈದು ವರ್ಷದಿಂದಾನೂ ಆ ಕಡೆ ಟ್ರಾವೆಲ್ ಮಾಡಬೇಕಾದ್ರೆ ನೆಲಮಂಗಲ ಹೆಂಗಿದೆ, ನೆಲಮಂಗಲ ಹೇಗಿದೆ ಅಂತ ನೋಡಬೇಕು ನೋಡಬೇಕು ಅಂತ. ಇವತ್ತೇನಂದರೆ ಡ್ಯೂಟಿ ಅಲ್ಲೇ ಬಿತ್ತು, ಆ್ಯಕ್ಚುಲಿ ಡ್ರಾಪ್ ಅಲ್ಲೇ ಬಿತ್ತು. ಹೋಗಿ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು, ಬಟ್ ನಿಜವಾಗ್ಲೂ ಒಂಥರ ತಲೆ ತಿರುಗ್ದಂಗೆ ಆಗ್ಬಿಡ್ತು ನೆಲಮಂಗ್ಲ ನೋಡಿ. ಹದಿನೈದು ವರ್ಷದಿಂದ ನಾನು ನೋಡಿದ ನೆಲಮಂಗ್ಲ ಅಲ್ಲೆಲ್ಲೋ ಬಸ್ ಸ್ಟ್ಯಾಂಡು. ಆ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಡಿಸ್ಟ್ರಿಬ್ಯೂಟ್ರ್ ಪಾಯಿಂಟ್ಗೆ ಬರ್ತಿದ್ವಿ. ತುಪ್ಪದ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ಸೊ ನಾವೇನಂದರೆ ಅಲ್ಲಿಂದ ನಡ್ಕೊಂಡು ಬಿಸಿಲಲ್ಲಿ ಡಿಸ್ಟ್ರಿಬ್ಯೂಟ್ರ್ ಪಾಯಿಂಟ್ ಹತ್ರ ಬಂದು ಅವ್ರ ಹತ್ರ ಒಂದೆರಡು ನಿಮಿಷ ಮಾತಾಡಿಕೊಂಡು, ಮಾರ್ಕೆಟ್ ಲೈನ್ ಒಂದಿದೆ ಅಲ್ಲಿ ಒಳಗಡೆ, ಬಜಾರ್ ಬೀದಿ ಅಂತ. ಸೊ ಅಲ್ಲಿ ಒಳಗಡೆ ಡಿಸ್ಟ್ರಿಬ್ಯೂಟ್ರ್ ಇದ್ದರು. ಸೊ ಅಲ್ಲಿ ಬಂದು ಅವ್ರ ಹತ್ರ ಮಾತನಾಡಿ ಪ್ರಾಡಕ್ಟ್ ಎಷ್ಟಿದೆ ಏನು ಎಲ್ಲ ನೋಡಿಕೊಂಡು ಆರ್ಡ್ರ್ ಬುಕ್ಕಿಂಗ್ ಹೊರಗಡೆ ಹೋಗ್ಬೇಕು ಮತ್ತೆ ಬಿಸಿಲಲ್ಲಿ. ಸೊ ಇವತ್ತು ನಾನು ಗಾಡಿ ನಿಲ್ಲಿಸಿದಾಗ ಎರಡು ನಿಮಿಷ ತಲೆ ಗಿರ್ರಂದಿದ್ದಂತೂ ಸತ್ಯ. ಈಗಂತೂ ನೆಲಮಂಗ್ಲ ನಡ್ಕೊಂಡೆಲ್ಲ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ ಅನ್ಸುತ್ತೆ. ಎಷ್ಟು ಡೆವಲಪ್ ಆಗಿದೆ. ಈ ಯಾವುದೋ ಒಂದು ಕಂಪನಿ ಇದೆ, ಆ ಕಂಪನಿ ಸುತ್ತಮುತ್ತಲು ಎಲ್ಲ ಕೂಡ ಭಾಳಷ್ಟು ಏನದು ಮನೆಗಳಾಗಿರೋದು. ಆವತ್ತು ನಾನು ಹೋದಾಗ ಬರೀ ಆ ಬಜಾರ್ ಬೀದಿ ಕೊನೆಗೆ ಹೋಗ್ಬಿಟ್ಟೆ ಅಂದರೆ ಅಲ್ಲಿಂದ ಮುಂದಕ್ಕೆ ಮನೆಗಳೇ ಮನೆಗಳೇ ಇರ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗಿತ್ತು ಹದಿನೈದು ವರ್ಷದಿಂದ. ಅಂದರೆ ನಾವೆಷ್ಟು ಅಭಿವೃದ್ಧಿಯ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ. ಅಲ್ಲಿ ಗಾಡಿ ನಿಲ್ಸೋಕ್ಕೂ ಇಲ್ಲ. ಅಲ್ಲಿ ಯಾವುದೋ ಕಾಲೇಜು, ಆ ಕಾಲೇಜ್ ಹತ್ರ ಹೋದೆ. ಇವತ್ತು ಏನೋ ಊರ ಹಬ್ಬ ಏನೋ ನಡೀತಾ ಇದೆ ನೆಲಮಂಗಲದಲ್ಲಿ. ಸುಮಾರು ಜನ ಹೆಣ್ಮಕ್ಳು ತಲೆ ಮೇಲೆ ಕಳಶಗಳನ್ನು ಇಟ್ಕೊಂಡು ಅಲ್ಲಿ ಅವ್ರದ್ದೇನೋ ಒಂದಷ್ಟು ಧಾರ್ಮಿಕ ಕ್ರಿಯೆಗಳನ್ನು ಮಾಡ್ಕೊಳ್ತಾ ಇದ್ದರು. ಅವರ ಆಚರಣೆಗಳನ್ನು ಅವರು ಅವರು ಅದನ್ನು ಪಾಲನೆ ಮಾಡ್ತಿದ್ರು. ಬಟ್ ಸ್ವಲ್ಪ ಹೊತ್ತಿದ್ರೂ ಕೂಡ ಏನೋ ಒಂಥರ ಎಲ್ಲ ಮತ್ತೆ ಹಳೆಯ ನೆನಪುಗಳು, ನೆಲಮಂಗಲದ ನೆನಪುಗಳು ತುಂಬ ನೆನಪಿಗೆ ಬಂತು. ಆ ಅವತ್ತಿನ ದಿನಗಳನ್ನು ಮೆಲುಕು ಹಾಕ್ತಾ ಇರಲಿ ಒಂದು ರೆಕಾರ್ಡ್, ಅಂದರೆ ಒಂದು ಗುರುತು. ಇವತ್ತು ಬಂದಿದ್ದೆ, ಹದಿನೈದು ವರ್ಷ ಆಗುತ್ತೆ ಮತ್ತೆ ನಾವು ಮತ್ತೆ ಆ ಜಾಗವನ್ನು ನೋಡಬೇಕು ಅಂತಂದರೆ. ಬಟ್ ನೋಡ್ತೀವಿ, ಇದು ವೆರಿ ಇಂಪಾರ್ಟೆಂಟ್. ಹದಿನೈದು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ಮನಸ್ಸಲ್ಲಿ ನೋಡಬೇಕು ಅಂತ ಅಂದ್ಕೊಂಡಾಗ ಒಂದು ಜಾಗವನ್ನು ಮತ್ತೆ ನಾವು ನೋಡಿ ನೋಡ್ತೀವಿ. ಆ ಒಂದು ಹಂಬಲ ನನ್ನನ್ನು ಇವತ್ತು ಕರ್ಕೊಂಡೋಯ್ತು. ಬಟ್ ಇವು ಆ್ಯಕ್ಚುಲಿ ಹುಡುಕಿದೆ, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಅವ್ರ ನಂಬರ್ಗಳೆಲ್ಲ ಬದಲಾಗಿದೆ ಹದಿನೈದು ವರ್ಷದಿಂದ. ಡಿಸ್ಟ್ರಿಬ್ಯೂಟ್ರ್ ಯಾರು, ಬಜಾರ್ ಬೀದಿಲಿದ್ದವರು, ತುಪ್ಪದ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದವರು, I forgotten everything. ಅವ್ರ ಏಜೆನ್ಸಿ ಹೆಸರು ಕೂಡ ಜ್ಞಾಪಕ ಇಲ್ಲ. ಬಟ್ ಹುಡುಕಿದೆ, ಆ ಅಂಗಡಿ ಅಂತೂ ಗುರ್ತಕ್ಕೆ ಸಿಗೋ ಪರಿಸ್ಥಿತಿಲಿಲ್ಲ. ಎಲ್ಲ ಹೊಸ ಹೊಸ ಅಂಗಡಿಗಳು, ಭಾಳಷ್ಟು ಆಮ್, ಏನದು ಆ, ಹೊಸ ಹೊಸ ಥರದಾದಂತಹ ಬದಲಾವಣೆ ಆಗಿದೆ. ಈವನ್ ನೆಲಮಂಗಲದ ಆ ಬಜಾರ್ ಬೀದಿ, ಅವತ್ತು ನೋಡಿದ್ದ ಬಜಾರ್ ಬೀದಿಗೂ ಇವತ್ತಿಗೂ ತುಂಬ ಬದಲಾವಣೆ ಆಗಿದೆ. ಆ, ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿಯನ್ನು ಕಾಣಿಸ್ತಕ್ಕಂಥದ್ದಲ್ಲಿ ಆ ಜಾಗದಲ್ಲಿ. ಬಟ್ ಭಾಳ ಖುಷಿ ಆಯಿತು ನನಗೆ ಇವತ್ತಿನ ದಿನ. ನಮ್ಮ ಇವತ್ತು ಯಾರೋ ಒಬ್ಬರು ಬಂದಿದ್ದಾರೆ, ಅವ್ರನ್ನೆಲ್ಲ ಸುತ್ತಿಸ್ತಾ ಇದ್ದೀನಿ. So still they are waiting. ಅವರು ಊಟ ಮುಗಿಸ್ಕೊಂಡು ಬರಬೇಕು. ನಂದು ಜಸ್ಟ್ ಈಗಲೇ ಊಟ ಆಯಿತು. ಏನು ಬಿಸಿಲು ಸ್ವಾಮಿ, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು, ಅಷ್ಟು ಬಿಸಿಲಿದೆ. ಬಟ್ ತಡ್ಕೊಳ್ಳೇಬೇಕು. ಕಾರಲ್ಲಿ ಕೂತಿದ್ದೀನಿ ಚಿಕ್ಕದಾಗಿ ಎ ಸಿ ಇಟ್ಕೊಂಡು. ಇಲ್ಲ ಅಂದರೆ ಈ ಹೊರಗಡೆ ಸ್ವಲ್ಪ ಸುಡೋ ಥರ ಆಗುತ್ತೆ. ಮೋಸ್ಟ್ಲಿ ಮಳೆ ಬರುತ್ತೆ ಅನಿಸುತ್ತೆ. ಸಮ್ಟೈಮ್ಸ್ ಮಳೆ ಬರೋಕ್ಕೆ ಮೊದಲು ಕೂಡ ವಿಪರೀತವಾದ ಬಿಸಿಲಿರುತ್ತೆ. ಎಕ್ಸ್ಪೆಕ್ಟಿಂಗ್ ರೈನ್, ಬಂದರೆ ಸಂತೋಷ. ಮತ್ತು ಎಲ್ರಿಗೂ ಬಾಯ್. ಎಲ್ಲರೂ ಟೈಮ್ಗೆ ಊಟ ಮಾಡಿ. Be happy, be safe. Bye bye ಎಲ್ರಿಗೂ. Bye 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 bye. Happy even Nelamangala peoples also. Nelamangala ಭಾಳಷ್ಟು ಅಂಗಡಿಗಳವರನ್ನೆಲ್ಲ ನಾನು ಆವಾಗ ಮಾತಾಡ್ಸಿದ್ದೆ. ಯಾರೋ ನೆನಪುಗಳಿರಲ್ಲ, ಎಷ್ಟೋ ವರ್ಷಗಳಾದಮೇಲೆ ಯಾರು ನೆನಪಿಟ್ಕೊಳ್ತಾರೆ. ಬಟ್ ಅವತ್ತು ಮಾಡ್ತಾ ಇದ್ದಿದ್ದು ಮಾರ್ಕೆಟಿಂಗ್ ಆಗಲಿ ನಮ್ಮ ಇನ್ನು ಇಲ್ಲ, ಇದು ಯಾಕೋ ಈ ವಿಡಿಯೋ ನನಗೆ ನಿಲ್ಸಕ್ಕೆ ಮನಸ್ಸು ಬರ್ತಿಲ್ಲ. I just want to remember Vishwanath sir. ನಾನು ತುಪ್ಪದ ಕಂಪ್ನಿಲಿದ್ದಾಗ ನಿಮ್ಮನ್ನು ಬೈಕೊಂಡಿದ್ದೀವಿ ನಿಜ ಹೇಳ್ಬೇಕು ಅಂತಂದರೆ. ಬಟ್ ನನಗೊಂದು ಖುಷಿಯಾಗುತ್ತೆ. ಒಂದು ಸಲ ಜನವರಿ ಫಸ್ಟು, ಯೂಶ್ವಲಿ ಜನವರಿ ಫಸ್ಟ್ ಅಂತಂದರೆ ಕೆಲಸಕ್ಕೆ ಓತ್ಲ ಹೊಡಿತಾ ಇದ್ವಿ. ಅದೇನೋ ಖುಷಿ ನಮಗೆ ಸ್ಕೂಲ್ ಡೇಸಿಂದ ಬಂದಿರತಕ್ಕಂಥ ಒಂದು ಹಬ್ ಅಭ್ಯಾಸ ಅಥವಾ ಹವ್ಯಾಸ ಅಂದ್ಕೊಳ್ಳಿ. ಜನವರಿ ಫಸ್ಟ್ ಅಂದರೆ ಓತ್ಲ ಹೊಡಿಬೇಕು. ಸ್ಕೂಲಲ್ಲೇ ಬೋರ್ಡ್ ಮೇಲೆಲ್ಲ ಏನೇನೋ ಬರೆದುಬಿಟ್ಟು ಹೊಸ ವರ್ಷದ ಶುಭಾಶಯಗಳು ಹಾಗೆ ಹೀಗೆ ಅಂತ. ಬಟ್ ಒಂದು ಟೈಮ್ ಏನಾಯಿತು ಅಂತಂದರೆ, ನಾವು ಕೆಲಸದಲ್ಲಿದ್ದಾಗ ನಮಗೆ ಟಾರ್ಗೆಟ್ ಇತ್ತು. We have to achieve that. ಅದನ್ನು ಅಚೀವ್ ಮಾಡಲೇಬೇಕಾದಂಥ ಅನಿವಾರ್ಯ ಇತ್ತು. ಸೊ ಅಂಥ ಟೈಮಲ್ಲಿ ಏನಾಯಿತು ಅಂದರೆ, ಜನವರಿ ಫಸ್ಟ್ ದಿನ ನನ್ನ ಮಾಗಡಿಗೆ ಹೋಗಬೇಕು ಅಂತ ಹೇಳಿದ್ರು. ನಾನು ನಮ್ಮ ವಿಶ್ವನಾಥ್ ಅವರು ನಮಗೆ ಸೀನಿಯರ್ ಆ್ಯಕ್ಚುಲಿ ಸೇಲ್ಸ್ ಆಫೀಸರ್ ಅವರು. ನಾನು ಹೇಳಿದೆ, ಅರೆ ನಾವು ಹೋಗೋದಿಲ್ಲ ಅಂತ. ನಾನು ಫುಲ್ ಗಲಾಟೆ ಅವ್ರ ಜೊತೆಗೆ. ಅವ್ರು ಮರ್ತು ಬಿಟ್ಟಿದಾರೋ ಇಲ್ವೋ ಗೊತ್ತಿಲ್ಲ, but I never forget that. ನಾನು ಜನವರಿ ಫಸ್ಟ್ ಕೆಲಸ ಮಾಡಲ್ಲ ಸ್ವಾಮಿ, ನಮ್ಗೆ ಅಭ್ಯಾಸನೇ ಇಲ್ಲ. ನಾನು ನಾನು ಇಷ್ಟು ವರ್ಷದಲ್ಲಿ ನಾನು ಜನವರಿ ಫಸ್ಟ್ ಕೆಲಸ ಮಾಡಿದಂಥ ಮನುಷ್ಯನೇ ಅಲ್ಲ, ಆಸಾಮಿನೇ ಅಲ್ಲ. ನೀವೇನೇ ಮಾಡಿದ್ರು ಮಾಡಿ ಹೋಗಲ್ಲ, ಮಾಗಡಿಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತಂದರೆ, ಹಂಗೆ ಅನ್ಬೇಡಪ್ಪ ಪ್ಲೀಸ್ ಹೋಗು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಲಾಸ್ಟ್ ಮೊಮೆಂಟಲ್ಲಿ ಅದರ ಒಂದು ಅನಿವಾರ್ಯ ಏನು ಅನ್ನೋದು, ಯಾಕೆಂದರೆ ಅವರು ನಮ್ಮನ್ನು ನೋಡ್ತಾ ಇದ್ದಂಥ ವಿಧಾನ ಆಗಿತ್ತು. ಒಬ್ಬ ಸೀನಿಯರ್ ಸೇಲ್ಸ್ ಆಫೀಸರ್ ಆಗಿ ಅವ್ರಿಗೆ ಗೊತ್ತಿತ್ತು ವ್ಯಕ್ತಿಯನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ಒಂದು ಸೇಲ್ಸಲ್ಲಿ ಮಾರ್ಕೆಟಿಂಗ್ ಟ್ಯಾಕ್ಟಿಕ್ಸ್ ಇರುತ್ತೆ, ಯಾವ ಹುಡುಗನನ್ನು ಹೇಗೆ ಮನವೊಲಿಸ್ತಕ್ಕಂಥದ್ದು ಅಂತ. ಈ ಕಂಡೀಷನ್ನಾಗಿ ಹೇಳ್ತಕ್ಕಂಥವ್ರಿಗೆ ಕಂಡೀಷನ್ನಾಗಿ ಹೇಳ್ತಿದ್ರು, ಮಾತಿಗೆ ಹೇಳಿ ಕೇಳಿದಂಥವ್ರಿಗೆ ಮಾತಿನ ರೀತಿಯಲ್ಲೇ. ಬಟ್ ಅವತ್ತು ನಾವು, ನಾನು ಇವತ್ತಿಗೂ ಮರೆಯಲ್ಲ. ಆಮೇಲೆ ಜ ಅಷ್ಟೆಲ್ಲ ರಾಮಾಯಣ ಆದರೂ ಕೂಡ ಓಕೆ ನಾವು ಹೋಗ್ತೀನಿ ಬಿಡಿ ಅಂತ ಅಂದ್ಕೊಂಡು ಬೇಜಾರಿನಲ್ಲೇ ಹೋಗಿ ಮಾಗಡಿ ಮಾಗಡಿಗೆ ಹೋಗ್ಬಿಟ್ಟು ಆರ್ಡ್ರೆಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದಷ್ಟು ವರ್ಕ್ಸ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಹನ್ ಅದೇನು ಟೂ ಅವರ್ಸ್ ವರ್ಕ್ ಅವ್ರು ಹೇಳಿದ್ದಷ್ಟೇ. ಬೆಳಗ್ಗೆ ಹತ್ತು ಗಂಟೆಗೆ ರೀಚ್ ಆದೆ, ಹನ್ನೆರಡು ಗಂಟೆಗೆ ನಾನು ಮತ್ತೆ ಫೋನ್ ಮಾಡಿ ಹೇಳ್ತೇನೆ, ಆಗೋಯ್ತು ಕೆಲಸ, ನಾವು ಹೊರಟಿದ್ದೀನಿ, ಇನ್ನೇನು ಹೇಳಬೇಡಿ ಅಂತ. ಅದಾಗಿದ್ದರೆ ಸಾಕು, ಅದನ್ನು ನನಗೆ ರೀಚ್ ಮಾಡಿಸ್ಬಿಡು ಸಾಕು ಅಂತ ಹೇಳ್ಬಿಟ್ಟು. ಸೊ ಇಂಥದ್ದೆಲ್ಲ ಘಟನೆಗಳು ಸಣ್ಣ ಸಣ್ಣ ವಿಚಾರಗಳಾದರೂ ಕೂಡ ವರ್ಷಗಳು ಕಳೆದ ಮೇಲೆ ಅದಕ್ಕಿರ್ತಕ್ಕಂಥ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ಈ ವಿಚಾರ ಯಾಕೆ ಹೇಳಿದೆ ಅಂತಂದರೆ, ನಮ್ಮ ಮಾನಸಿಕ ಸ್ಥಿತಿ ಜನವರಿ ಫಸ್ಟ್ ಕೆಲಸ ಮಾಡಬಾರ್ದು, ಇದು ನಂದು ಯೂಶ್ವಲ್ ಆಗಿ. ಅಂಥ ದಿನ ಅವರು ಅವತ್ತು ನನ್ನ ಮನಸ್ಸನ್ನು ಬದಲಾವಣೆ ಮಾಡಿದ್ರು. ಏ ನೀ ಮಾಡ ಏನು ಅದರಲ್ಲಿ ಏನು ತೊಂದರೆ ಇಲ್ಲ, ಏನು ಜನವರಿ ಫಸ್ಟು ಕೆಲಸ ಮಾಡದೇ ಇದ್ದ ದಿನಗಳಿತ್ತು. ಅವ್ರಿಗೆ ಹೇಳೇ ಇವತ್ತು ನಾವು ಹೋಗ್ತಿಲ್ಲ, ಏ will take, ಅದನ್ನು ಬದಲು ಇನ್ನು ನೆಕ್ಸ್ಟ್ ಬಾರನೇ ದಿನ ಅದಕ್ಕೆ ತಕ್ಕಂಗೆ ಡಬಲ್ ಕೆಲಸಗಳು ಕೊಟ್ಟಿದ್ದಾರೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಅವರು ನಮ್ಮನ್ನು ನಡೆಸ್ಕೊಂಡ ರೀತಿ, ಜನವರಿ ಫಸ್ಟ್ ಕೆಲಸ ಮಾಡಿದ್ದು ನಾನು ಯಾಕೆ ಮರ್ತಿಲ್ಲ ಅಂದರೆ ನನ್ನ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡಿದ್ರು. ಬಂದು ಜನವರಿ ಫಸ್ಟ್ ಅಂತಂದರೆ ಓದ್ಲ ಹೊಡೆಯೋದು ಅಂತಲ್ಲಪ್ಪ, ಕೆಲಸ ಮಾಡೋವಂಥ ದಿನಗಳಲ್ಲಿ ಕೆಲಸನೂ ಮಾಡಬೇಕು ಅನ್ನೋದನ್ನು ನನಗೆ ಹೇಳ್ಕೊಟ್ಟು, ಆ ಥರ ಒಬ್ಬೊಬ್ಬರು ನಮಗೆ ಒಂದೊಂದು ಡಿಫ್ರೆಂಟಾಗಿ ಗುರುಗಳ ರೀತಿಯಲ್ಲಿ ಕಾಣಿಸ್ತಾರೆ. ಯೂಶ್ವಲಾಗಿ ಹೇಳಬೇಕು, ಅವರು ಯಾಕೆ ಗುರುಗಳ ರೀತಿ ಕಾಣಿಸ್ತಾರೆ ಅಂತಂದರೆ ನನ್ನ ಒಂದು ಮನಸ್ಸಿಗೆ ಮನಸ್ಸಿಗೆ ಬಲವಾಗಿ ಕೂತಿದ್ದಂಥ ಒಂದು ಒಂದು ಗಟ್ಟಿಯಾದ ಮನಸ್ಥಿತಿ. ನಾನು ಹಾಗೆ ಹೋಗಿದ್ದರೆ ನಾನು ಜನವರಿ ಫಸ್ಟ್ ಕೆಲಸ ಮಾಡೋದೇ ಇಲ್ಲ ಅನ್ನೋ ರೀತಿ ಇರ್ತಿದ್ನೋ ಏನೋ ಗೊತ್ತಿಲ್ಲ, ಮೇ ಬಿ ಬದಲಾಗ್ತಿದ್ನೇನೋ, ಅದು ಬೇರೆ ವಿಚಾರ. ಬಟ್ ಆದರೆ ಅವತ್ತು ನಡೆದಂಥ ಆ ಘಟನೆ ಅದು ಯಾವತ್ತಿಗೂ ನೋಡಿ ಇವತ್ತು ಹದಿನೈದು ವರ್ಷ ಆದಮೇಲೆ ಜ್ಞಾಪಕ ಬರುತ್ತೆ ಅಂದರೆ it it impacts on me ಅಂತ ಒಂದು ರೀತಿಯಾದಂಥ ಬದಲಾವಣೆ ನನ್ನಲ್ಲಿ ತಂತು ಅಂತಕ್ಕಂಥದ್ದು. ಬಟ್ ಅದು ಅದ್ಭುತವಾದಂಥ ದಿನಗಳು ಹೇಳಬೇಕು ಅಂತಂದರೆ ತಮಾಷೆಯಾಗಿರ್ತಿದ್ವಿ, ಮಾತನಾಡ್ತಿದ್ವಿ, ಜಗಳಗಳು ಕಿತ್ತಾಡ್ತಿದ್ವಿ ಕಿತ್ತಾಡ್ತಿದ್ವಿ ಇನ್ the sense ಆಗಲ್ಲ ಟಾರ್ಗೆಟು ಅದು ಇದು, ಆ ಮೀಟಿಂಗ್ಗಳು ಅದೆಲ್ಲ ನೆನೆಸ್ಕೊಂಡ್ರೆ ನಮ್ಗೆ ಆ ದಿನವೇ ಚೆನ್ನಾಗಿತ್ತು ಅನಿಸುತ್ತೆ. ಈಗೇನಿಲ್ಲ, ಈಗೆಲ್ಲ ಅಭಿವೃದ್ಧಿ ಅಷ್ಟೇ, ಓನ್ಲಿ ಡೆವಲಪ್ಮೆಂಟ್. ನಮಗೆ ಬೇಕಾದಂತಹ ನಿಜವಾದ ಅನುಭವದಿಂದ ಸಿಗಬೇಕಾದಂತಹ ಸಂತೃಪ್ತಿ ಇವತ್ತಿನ ದಿನಕ್ಕೆ ಇದ್ದು ಇದ್ದವ್ರು ಅನುಭವಿಸ್ತಾ ಇದ್ದರೆ ಸಂತೋಷ. ಬಟ್ ನಾನು ನೋಡ್ದಂಗೆ ತುಂಬ ಜನಕ್ಕೆ ಅದಿಲ್ಲ ಅನಿಸುತ್ತೆ. ಅದಕ್ಕೆ ಅದು ಒಬ್ ಒಬ್ಬರಿಂದ ಇಲ್ಲವ ಯಾವುದೋ ಒಂದಿದ್ರಿಂದ ಆಗ್ತಕ್ಕಂಥದ್ದಲ್ಲ. ಅವತ್ತು ನಮ್ಮ ಕಂಪನಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದಾಗ ಇದ್ದಂಥ ಯೂನಿಟಿ ಇರ್ಬೋದು, ಆ ಚಾಡಿಗಳಿರ್ಬೋದು, ಆ ಗ್ರೂಪ್ ಗ್ರೂಪಿಸಮ್ಮು, ನಾವೆಲ್ಲ ಕಂಪನಿಗಳಲ್ಲಿ ಒಂದು ನಾವು ಅವ್ರ ಟೀಮು ನಾವು ಇವ್ರ ಟೀಮು ಅಂದ್ಕೊಂಡು ಆ ಟಾರ್ಗೆಟ್ಗಳನ್ನು ಅಚೀವ್ ಮಾಡೋದಕ್ಕೆ ಕಿತ್ತಾಡ್ತಾ ಇದ್ದಿದ್ದು, ಹೆಲ್ದಿ ಕಿತ್ತಾಟಗಳಿತ್ತು ಹೇಳಬೇಕು ಅಂತಂದರೆ. How healthy it is actually. ನಿನ್ಗೆ ಅವ್ನಿಗೆ ಅಷ್ಟು ಕೇಸ್ ಕೊಟ್ಬಿಟ್ಟಿದ್ದೀರಾ, ನಾವು ಇಷ್ಟು ಕೇಸು, ನನಗೆ ಯಾಕೆ ಮಾ ನನಗೆ ಮಾತ್ರ ಕೋಲಾರ ಡಿಸ್ಟ್ರಿಕ್ಟ್ ಎಕ್ಸ್ಟ್ರಾ, ಈ ಥರ ಎಲ್ಲ ಹೆವಿ ಬರ್ಡನ್ ಕೊಟ್ಟರು ಕೂಡ ಅದ್ರದ್ದು ಇನ್ನೊಂದು ವಿಡಿಯೋನೇ ಇದೆ, ಅದರದ್ದು ಮಾಡ್ತೀನಿ, ಇಲ್ಲ ಅಂತಲ್ಲ. ಭಾಳಷ್ಟು ವಿಚಾರಗಳಲ್ಲಿ ನಾ ನೋಡ್ತಕ್ಕಂಥ ವಿಧಾನಗಳು, ಮಾಡೋವನ ಮೇಲೆ ಹೆಚ್ಚಿನ ಹೊರೆ ಹಾಕ್ತಕ್ಕಂಥದ್ದು ಇಂಥದ್ದೆಲ್ಲ ಇತ್ತು. ಬಟ್ ನೆಲಮಂಗ್ಲ ನಾನು ಕೆಲಸದ ಜೊತೆಗೆ ನಿಜವಾಗ್ಲೂ I am just feeling happy. ಅನ್ ಮತ್ತೆ ಅಂಥ ದಿನಗಳನ್ನು ಮೆಲುಕು ಹಾಕುವಂಥ ಸಂದರ್ಭಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾಯಿದೆ. ಹೀಗೆ ನಾನು ಓಡಾಡಿದಂಥ ಪ್ರತಿಯೊಂದು ಜಾಗದಲ್ಲೂ ಕೂಡ ಒಂದೊಂದು ನೆನಪುಗಳನ್ನು ಇಟ್ಕೊಂಡು ಇದ್ದೇನೆ. ಅದು ಇರಬೇಕು ಕೂಡ, ಏಕೆಂದರೆ ನಡೆದು ಬಂದ ಹಾದಿನ ಮರಿಬಾರ್ದು ನಾವು. ಮ ಏನು ಏನು ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂತಹ ದಿನಗಳು, ಕ್ಷಣಗಳು, ಘಟನೆಗಳು, ಅದೇ ನಮ್ಮ ಜೀವನದ ಅನುಭವ. That is called experience. ದಿನಗಳು ಕಳೆದಂತೆ ಅನುಭವಗಳೇನಾಗುತ್ತೆ ಅಂತಂದರೆ ಮನುಷ್ಯನಿಗೆ ಒಂದು ವ್ಯಾಲ್ಯೂವನ್ನು ಕೊಡ್ತಾ ಹೋಗುತ್ತೆ. Not only ಮನುಷ್ಯ, ಈಗ ಮರ ಗಿಡವಾಗಿದ್ದಾಗ ಅದು ಗಿಡ, ಅದು ಕಣ್ಣಿಗೆ ಕಾಣಿಸಲ್ಲ, ಕೆಲವೊಂದು ಸಲ ತುಳಿದು ಕೂಡ ತುಳಿದು ಬಿಡ್ತೇವೆ. ಅದೇ ಅದೇ ಗಿಡ ತನ್ನ ತಾನು ರಕ್ಷಣೆ ಮಾಡಿಕೊಂಡು ದೊಡ್ಡದಾದ ಮೇಲೆ ಹಣ್ಣನ್ನು ಕೊಡ್ತದೆ. How great ಅಲ್ವಾ? ಅಂದರೆ ಚಿಕ್ಕದಾಗಿದ್ದಾಗ ಅದರ ಬೆಲೆ ಗೊತ್ತಿರಲ್ಲ, ದಿನಗಳು ಕಳೆದಂತೆ ಕಳೆದಂತೆ ಅದರಿಂದ ಒಂದು ಉತ್ತಮವಾದಂತಹ ವ್ಯಾಲ್ಯೂಯಬಲ್ ಆಗುತ್ತೆ. ಅದು ಯಾವುದೇ ಆಗಿರ್ಬೋದು, ಅದು ಐದರ್ ನೀವು ಮನುಷ್ಯರಿಗೆ ತೆಗೆದುಕೊಳ್ಳಿ ಅಥವಾ ಮರಕ್ಕೆ ತೆಗೆದುಕೊಳ್ಳಿ ಅಥವಾ ಪ್ರಾಣಿ ಪಕ್ಷಿಗಳಿಗೆ ತೆಗೆದುಕೊಳ್ಳಿ, ಎಲ್ಲದಕ್ಕೂ ಕೂಡ ಅದು ಅನ್ವಯ ಆಗುತ್ತೆ. ಸೊ ನಾನು ಈ ಎಲ್ಲ ವಿಡಿಯೋಗಳನ್ನು ಯಾರೋ ಒಂದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ. I am really happy. ಆ ದಿನಗಳಲ್ಲಿ ನನಗೆ ಅಲ್ಲಿ ಕೆಲಸ ಮಾಡಿದಂಥ ದಿನಗಳಲ್ಲಿ ನೆಲಮಂಗಲದಲ್ಲಿರ್ತಕ್ಕಂಥ ಅಂಗಡಿಗಳವ್ರು ಏನಿದ್ರು, ಶಾಪುಗಳಲ್ಲಿ ಕೆಲಸ, ಆ ಟೈಮಲ್ಲಿ ಆರ್ಡ್ರ್ಗಳು ತೊಗೊಳಕ್ಕೆ ಹೋಗ್ತಿದ್ದಿದ್ದು, ಅದೆಲ್ಲ ನೆನೆಸ್ಕೊಂಡಾಗ maybe they are all forget, ಅವ್ರು ಮರ್ತಿರ್ಬೋದು. ಬಟ್ ಟುಡೇ I ನಾನು ಅದನ್ನು ಮರ್ತಿಲ್ಲ. ಅವ್ರ ಹೆಸರುಗಳು, ಆ ಜನಗಳನ್ನು ನಾನು ಯಾವುದೇ ಕಾರಣಕ್ಕೂ ಮರ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವೊಂದಷ್ಟು ವಿಚಾರಗಳಿನ್ನೂ ಇದೆ. ಅಂಗಡಿಗಳವ್ರ ಜೊತೆ ನಡೀತಾ ಇದ್ದಂಥ ಒಂದಷ್ಟು ಮಾತುಗಳು, ಅವ್ರ ಜೊತೆ ಸ್ಪೆಂಡ್ ಮಾಡ್ತಾ ಇದ್ದಂಥ ಸಮಯ, ಆ ಥರದ್ದೆಲ್ಲ ಕೂಡ ಇದೆ. ಒಂದೊಂದಾಗಿ ಹೇಳ್ಕೊಂಡು ಬರ್ತೇನೆ. ಕೀಪ್ ವಾಚಿಂಗ್ ಇಷ್ಟ. ಇದು ಇದರಲ್ಲಿ ಕೆಲವೆಲ್ಲ ಊಹಾತ್ಮಕ ಇದೆ, ಕೆಲವೆಲ್ಲ ರಚನಾತ್ಮಕ ಇದೆ, ಕೆಲವೆಲ್ಲ ಏನೇನು ಆತ್ಮಕಗಳಿರಬೇಕೋ ಎಲ್ಲವೂ ಇದೆ. Just be watch, enjoy it ಅಷ್ಟೇ. ಬಿಟ್ಟರೆ ನನ್ನ ಯಾವುದೇ ಒಂದು ವಿಡಿಯೋ ಕೂಡ ಯಾರ ಮನಸ್ಸನ್ನಾಗಲಿ ಯಾರನ್ನೋ ಉದ್ದೇಶಪೂರ್ವಕವಾಗಲಿ, ನಾನು ಹೇಳ್ತಾ ಇರೋದು ಈ this is applicable for each and every video in my YouTube page. ಇದು ಪರ್ಟಿಕ್ಯುಲರ್ ಆಗಿ I S T A ಇಷ್ಟ. ಅದು ಇಮೇಜ್ ಬಂದು ಇಮೇಜ್ ಇಮೇಜ್ ನನ್ನ ಯೂಟ್ಯೂಬ್ ಪೇಜಲ್ಲಿ ನೋಡ್ಬೋದು. So there is no any competitive compete image on that. ಯಾವುದನ್ನು ನಾವು ಕಾಂಪೀಟ್ ಮಾಡಿಲ್ಲ, ಯಾವುದೇ ರೀತಿಯಾದಂತಹ ಕಾಪಿಡ್ ವರ್ಷನ್ ಅಲ್ಲ. It's own I S T A ಇಷ್ಟ. ಮತ್ತು ಒಂದು ಸಿಂಬಲ್ ಇರ್ತದೆ, ಪಾರಿವಾಳ, ಎರ ಒಂದು ಮೆಸೇಜ್ ಅದು ಆ್ಯಕ್ಚುಲಾಗಿ. ಪಾರಿವಾಳ ಒಂದು ಕಡ್ಡಿಯನ್ನು, ಎಲೆ ಇರ್ತಕ್ಕಂಥ ಕಡ್ಡಿಯನ್ನು ತೆಗೆದುಕೊಂಡು ಹಾರ್ತಾ ಇರತಕ್ಕಂಥದ್ದು. ಇದು ನಮ್ಮ ಇಷ್ಟ.
Keep watching. Personally ನಿಮ್ಗೆ ಏನಾದರೂ ಹೇಳಬೇಕು, ನಾನು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ತಪ್ಪಿದೆ ಅನ್ನುವಂಥವ್ರು ಯಾರಾದರೂ ಇದ್ದರೆ ಕೂಡ I strongly ಅದನ್ನು ನಾನು ಒಪ್ಕೊಳ್ತೇನೆ, ಅಡ್ಮೈರ್ ಮಾಡ್ತೇನೆ. ನನಗೆ ಬಹಳ ಇಷ್ಟ ಆಗ್ತದೆ. ಯಾಕೆಂದರೆ ಇಲ್ಲಿ ಎಲ್ಲ ಕಲ್ತವ್ರಿಲ್ಲ, ಎಲ್ಲ ತಿಳ್ಕೊಳ್ತಾ ಇರ್ತಕ್ಕಂಥವ್ರೆ. ಸೊ ತಿಳ್ಕೊಂಡಿದ್ದೀನಿ ಅನ್ನೋರಿದ್ದರೆ ಸೂಪರ್. ಎಲ್ಲ ತಿಳ್ಕೊಂಡಿದ್ದೀನಿ ಅನ್ನುವಂಥವ್ರು ಯಾರಾದರೂ ಇದ್ದರೂ ಕೂಡ I am giving a hats off to them. So ನನ್ನ ವಿಡಿಯೋಗಳನ್ನು ಪ್ರಮೋಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ನೋಡಿ ಖುಷಿ ಪಟ್ಟರೂ ಪರವಾಗಿಲ್ಲ, ನೋಡ್ಬಿಟ್ಟು ಬೇಜಾರಾಯಿತು ಅಂದ್ಕೊಂಡ್ರು ಕೂಡ ಕೈಂಡ್ಲಿ ಪ್ಲೀಸ್ ನನ್ನಿಂದ ತಪ್ಪಾಗಿದೆ ಅಂದ್ಕೊಳ್ತೇನೆ. ಯಾಕಂದರೆ I just try to give some message, ಏನೋ ಒಂದು ವಿಚಾರವನ್ನು, ವೈಚಾರಿಕತೆಯನ್ನು ಹೇಳ್ಕೊಳ್ತಾ ಇದ್ದೇನೆ ಅಷ್ಟೇ. ಬಿಟ್ಟರೆ ಕೂಡ ಯಾರನ್ನೂ ನಾನು ದುರುದ್ದೇಶಪೂರ್ವಕವಾಗಿ ಏನೂ ಮಾತಾಡಿರೋದಿಲ್ಲ. Thanks for watching. I S T A Ista, it's serve to all. Thank you.